ಈಗ 6ನೇ ತಾರೀಕು ಮತ್ತೆ ಬಿಡುಗಡೆ ಮಾಡ್ತಾಯಿದ್ದೀವಿ. ಎಲ್ಲ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಇವರೆಲ್ಲರ ಸಹಕಾರ ಸಿನಿಮಾ ಮೊದಲಿಂದನೂ ತುಂಬ ಚೆನ್ನಾಗಿತ್ತು. ನಮ್ಮ ಮೇಲೆ ಅವ್ರ ಪ್ರೀತಿನೂ ತುಂಬ ಚೆನ್ನಾಗಿದೆ. ಈಗ ಮತ್ತೆ ಬಿಡುಗಡೆ ಮಾಡ್ತಾಯಿದ್ದೀವಿ. ಪ್ರಚಾರ ಇವತ್ತಿಂದ ಶುರು ಮಾಡ್ತಾಯಿದ್ದೀವಿ. ತುಂಬ ರಭಸದಿಂದ ತುಂಬ ಅದ್ಭುತವಾದ ಪ್ರಚಾರ ಮಾಡ್ಬೇಕು ಸಿನಿಮಾಗೆ ಅಂತ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದೀವಿ. ಈಗ ಆಲ್ರೆಡಿ 21 ನಿಮಿಷದ ಆಡಾದ ಮೇಲೆ ಸಿನಿಮಾದ ಕಲರೇ ತುಂಬಾ ಬೇರೆ ಥರನೇ ಇದೆ. ನಿಮ್ಗೆಲ್ರಿಗೂ ತುಂಬ ಖುಷಿಯಾಗುತ್ತೆ. ಸತ್ಯ ಹೆಗಡೆಯ ಕ್ಯಾಮ್ರಾ ಕೈಚಳಕ ನೀವು ನೋಡಿ ತುಂಬ ಖುಷಿ ಪಡ್ತೀರ. 6th ಬಿಡುಗಡೆ ಆಗ್ತಾಯಿದೆ. ಪ್ರಚಾರ ಇವತ್ತಿಂದ ಶುರು. ನೀವೆಲ್ಲರೂ ಈ ವಿಚಾರವನ್ನು ತುಂಬ ಎಷ್ಟು ಜನಕ್ಕೆ ತಲುಪಿಸ್ತೀರೋ ಅಷ್ಟು ನಮಗೆ ಸಹಾಯ ಆಗುತ್ತೆ, ಸಿನಿಮಾ ಒಳ್ಳೆಯದಾಗುತ್ತೆ.
ಒಂದು ಸಿನಿಮಾ ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ, ನಾನು ತೆಲುಗುಲಿ ಒಂದು ಸಿನಿಮಾ ಮಾಡಿದ್ದೆ, ಗುರುತುದ್ದ ಸೀತಾಕಾಲಂ ಅಂತ. ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫ್ಲಿಕ್ಟ್ ಆಗಿದ್ದು, ಅವರು ನಾನು ಪ್ರೊಡ್ಯೂಸರ್ ಅಂದ್ಕೊಂಡು ತಿಳ್ಕೊಂಡು ಅದು ಬಿಗಿನಿಂಗಲ್ಲಿ ಒಂದು ಕಡೆ NAGSHEKARMOVIES ಅಂತ ಒಂದು ಟ್ರೈಲರ್ಲಿತ್ತು, ಅದನ್ನು ವಿಟ್ನೆಸ್ ಮಾಡಿಟ್ಕೊಂಡು NAGSHEKAR ಇದು ಒನ್ ಆಫ್ the producer ಅಂತಂದ್ಬಿಟ್ಟು ಸ್ಟೇ ತಂದರು. ಆ್ಯಕ್ಚುಲಿ ನಿರ್ಮಾಪಕರಿಗೂ ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವರಿಗೆ. ಸೊ ಈ ಥರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ 10 ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದೇನಾಯಿತು, 21 ನಿಮಿಷ CG portions ಇತ್ತು. ಅದನ್ನು ನಾನು 8th add ಮಾಡಿ 8th night QBF transfer ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದೆ. 7th stay ಬಂದ್ಬಿಡ್ತು. ಲ್ಯಾಬ್ ಅವ್ರು ಕೊಡಲಿಲ್ಲ, ಸರ್ ಸ್ಟೇ ವೆಕೆಟ್ ಆಗೋರು ಕೊಡಲ್ಲ ಅಂತ. ಆ್ಯಂಡ್ that 21 minutes ಏನಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾಗೆ, ಹಾರ್ಟ್ ಆಫ್ the movie. ಆ ಹಾರ್ಟನ್ನೇ ಕಿತ್ತು ನಾವು ಈ ಒಂದು ಸ್ಟೇಯಿಂದ ಸಿನಿಮಾ ರಿಲೀಸ್ ಮಾಡಬೇಕಾಗಿ ಬಂತು. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡಿಬಿಡೋಣ, ರೀ ರಿಲೀಸ್ ಆಮೇಲೆ ಮಾಡೋಣ. ಸೊ ಈ ರೀ ರಿಲೀಸನ್ನು ಮಾಡೋಣ ಅಂತ ಬಂದಾಗ 21 ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ್ರು. ಎಸ್ ಮಹೇಂದರ್ ಅವರು ಸಿನಿಮಾ ನೋಡಿ, ಇಲ್ಲ ನಿಜವಾಗ್ಲೂ kannada ಚಿತ್ರರಂಗದಲ್ಲಿ ರಿಲೀಸ್ ಮಾಡೋದೇ ಕಷ್ಟ ಅನ್ನೋ ಒಂದು ಟೈಮಲ್ಲಿ ನೀವು ರೀ ರಿಲೀಸ್ ಅಂತಿದ್ದೀರಾ, ನಿಮಗೊಂದು ಸತ್ಯ ಹೇಳ್ತೀನಿ ಕುಮಾರ್ ಅವ್ರು ಅಂದ್ಬಿಟ್ಟು ಪ್ರೊಡ್ಯೂಸರ್ಗೆ ಒಂದು ಟ್ರತ್ ಹೇಳಿದ್ರು. ಸ್ನೇಹಲೋಕ ಅಂತ ಒಂದು ಸಿನಿಮಾ, ನನಗೂ ನಿರ್ಮಾಪಕರಿಗೂ ಇಬ್ಬರಿಗೂ ಕಾನ್ಫಿಡೆನ್ಸ್ ಇತ್ತು, ಸಿನಿಮಾ ಚೆನ್ನಾಗಿದೆ, ರಿಲೀಸ್ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಚಿತ್ರಮಂದಿರದಲ್ಲಿ ಸಕ್ಸಸ್ ಕಾಣಲಿಲ್ಲ. ಅದಾದ 3 ತಿಂಗಳಿಗೆ ರೀ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ರೀ ರಿಲೀಸ್ ಮಾಡಿದ್ವಿ. That became 100 days film.
ಸೊ ಒಂದು ಒಳ್ಳೆ ಸಿನಿಮಾ ಯಾವತ್ತೂ ಗೆಲ್ಲುತ್ತೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ ಅಂತ ಹೇಳಿದ್ರು. ಸೊ ಇದು ಇನ್ಸ್ಪೈರಿಂಗ್ ಆಗಿ ನಾವು ಮತ್ತೆ ಆ 21 ಮಿನಿಟ್ಸ್ ಆ್ಯಡ್ ಮಾಡಿರೋ ಸಿನಿಮಾನ. ಒರಿಜಿನಲ್ ಸಿನಿಮಾ ಇದೆ, ಈಗೇನು ರೆಡಿ ಮಾಡಿದ್ದೀವಲ್ಲ, this is the original cinema and this is what the film I conceived. So ಈ ಸಿನಿಮಾನ ರಿಲೀಸ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲ್ ರಿಲೀಸ್ ಇದೆ, ಜೂನ್ 6ಕ್ಕೆ ರಿಲೀಸ್ ಇದೆ. ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾಯಿದ್ದೀವಿ. UK, US, Gulf countries, Switzerland, ತುಂಬ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲ್ಯಾನ್ ಮಾಡಿದ್ವಿ. ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾಯಿದೆ. ಸೊ ಈ ಜೂನ್ 6ಕ್ಕೆ ಅಂತ ಡೇಟ್ ಅನೌನ್ಸ್ ಮಾಡಿ ಈ ಚೇಂಬರ್ ಮೂಲಕ, ಯಾಕೆಂದರೆ ನಮ್ಮ ಅಷ್ಟು ಸಮಸ್ಯೆಗಳು ಬಂದಾಗ ಚೇಂಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂತು. ಎಲ್ಲ ಪದಾಧಿಕಾರಿಗಳು ನಾನು thanks ಹೇಳ್ತಾ, ಈ ಚೇಂಬರಿಂದನೇ ಈ ಒಂದು ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ನಿರ್ಮಾಪಕರು ಡಿಸೈಡ್ ಮಾಡಿದ್ರು. ಇದ್ರ ಜೊತೆಗೆ ನಮಗೆ kannada ಚಿತ್ರರಂಗದ ಅನೇಕ ತಂತ್ರಜ್ಞರು, ಅನೇಕ ಕಲಾವಿದರು, ನಿರ್ಮಾಪಕರು ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಹೆಂಗೆ ಲೈಕ್ ರಾಕ್ಲೈನ್ ವೆಂಕಟೇಶ್ ಅವರಾಗ್ಬೋದು, KP Srikanth ಅವರು, ಹೀಗೆ ದೊಡ್ಡ ದೊಡ್ಡ ಗಣ್ಯರು, ಆ್ಯಕ್ಟರ್ಸು, ನಮ್ಮೆಲ್ಲ ಇಡೀ ಚಿತ್ರತಂಡ ಎಲ್ಲರೂ ಸಪೋರ್ಟಾಗಿ, ಇಲ್ಲ ಈ ಸಿನಿಮಾ ತುಂಬ ಚೆನ್ನಾಗಿದೆ, ದೊಡ್ಡ ಹಿಟ್ ಆಗುತ್ತೆ, ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮತ್ತೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾಯಿದ್ದೀವಿ. ಇವತ್ತಿಂದ ಇದ್ರ ಪಬ್ಲಿಸಿಟಿ ಶುರುವಾಗ್ತಾ ಇದೆ. ಜೂನ್ 2 ನಮ್ಮ ಶಿವಣ್ಣವರು ಅವರ ಮುಖ್ಯಸ್ಥೆಯಲ್ಲಿ ಮೇಜರಾಗಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡ್ತಾಯಿದ್ದೀವಿ. ಅವತ್ತು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ನಿಮ್ಮನ್ನು ಭೇಟಿ ಮಾಡ್ತಾರೆ. ಸೊ ಒಂದೊಂದು ಹಂತದಲ್ಲಿ ಒಂದು, ಈಗ ನೋಡಿ, ದುಬೈಯಿಂದ ಆಫರ್ ಬಂದಿದೆ. ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ, ನಮ್ಮ ಸಪೋರ್ಟ್ ನಿಮಗಿದೆ, ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಬಂದಿದೆ, ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮತ್ತು ಪ್ರೆಸ್ ಮೀಟ್ಗಳಿದೆ, ಪ್ರೀ ರಿಲೀಸ್ ಇವೆಂಟ್ ಇದೆ, ಹೀಗೆ ಅನೇಕ ಪ್ಲ್ಯಾಟ್ಫಾರ್ಮಲ್ಲಿ ಪ್ರಮೋಷನ್ನ ಪ್ಲ್ಯಾನ್ ಮಾಡಿದ್ದೀವಿ. ಇವತ್ತು ಸಂಜೆ kannada ಚಿತ್ರರಂಗದ ಪ್ರಮುಖ 22 ನಿರ್ದೇಶಕರು ಈ ಸಿನಿಮಾನ ನೋಡ್ತಾ ಇದ್ದಾರೆ.
ಅವ್ರ ಹೆಸರು ಹೇಳ್ಬೋದು ಸರ್ ಕೆಲವರು?
ಎಸ್ ನಾರಾಯಣ ಅವರು, ದಿನೇಶ್ ಬಾಬು ಅವರು, ಆಮೇಲೆ ಎಸ್ ಮಹೇಂದರ್ ಅವರು, ಡೈರೆಕ್ಟರ್ ಆರ್ ಚಂದ್ರು ಅವರು, ಸಾಕಷ್ಟು ಜನ ಇದ್ದಾರೆ. AP Arjun, ಭಾಳಷ್ಟು ಜನ ನಿರ್ದೇಶಕರು, 22 ಜನ ನಿರ್ದೇಶಕರು ನೋಡ್ತಾ ಇದ್ದಾರೆ. ನಾನು ಅದನ್ನು ಕಳಿಸ್ಕೊಡ್ತೀನಿ ನಿಮಗೆ ಆ ಕಂಪ್ಲೀಟ್ ಡೀಟೇಲ್ನ.
ಸರ್, ಈಗ ಮಹೇಂದ್ರ ಸರ್ ಹೆಸರು ಹೇಳಿದ್ರೆ, ಸ್ನೇಹಲೋಕ ಹೆಸರು ಹೇಳಿದ್ರಿ. ಅದು 15-20 ವರ್ಷ ಹಳೆಯ ಸಿನಿಮಾ ಅವತ್ತಿನ ಕಾಲನೇ ಬೇರೆ, ಅವತ್ತಿನ ಸಿನಿಮಾ ನೋಡೋ ರೀತಿಯೇ ಬೇರೆ, ಕಮರ್ಷಿಯಲ್ ವೈಸು ಬೇರೆ ಇತ್ತು. ಈಗ ಎಗೈನು ರಿಲೀಸ್ ಆಗಿರೋ ಸಿನಿಮಾ ಮತ್ತೆ ರಿಲೀಸ್ ಮಾಡಿ ನೀವು ಸಕ್ಸಸ್ ಆಗುತ್ತಾ ಅನ್ನೋದು, ರೀಚ್ ಆಗುತ್ತಾ ಜನಕ್ಕೆ?
100% ಸರ್. ಯಾಕೆಂದರೆ ಈಗ ನಿಮಗೆ ಹಿಂದಿಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಯಿತು
ಸನಮ್ ತೇರಿ ಕಸಮ್.
ಜನವರಿ 17 ಸನಮ್ ತೆರಿ ಕಸಮ್ ಅಂತ. ಆ ಸಿನಿಮಾ ರಿಲೀಸ್ ಆದಾಗ ಸರಿ ಸುಮಾರು 9 ಕೋಟಿ ಲಾಸ್ ಆಗಿತ್ತಂತೆ ನಿರ್ಮಾಪಕರಿಗೆ. ಮತ್ತೆ ರೀ ರಿಲೀಸ್ ಪ್ಲ್ಯಾನ್ ಮಾಡಿ ಈಗ ಅದು 100 ಕ್ರೋರ್ಸ್ ಕ್ಲಬ್ ಸೇರ್ತು. ಆ ಸತ್ಯ ನಿಮಗೆ ಗೊತ್ತೇ ಇದೆ. ಸನಮ್ ತೆರಿ ಕಸಮ್ ಅಂತ ಬೇಕಾದ್ರೆ 9 ಇಯರ್ಸ್ ಆದಮೇಲೆ ಮಾಡಿದ್ದು.
9 ಇಯರ್ಸ್ ಆದ್ಮೇಲೆ ಮಾಡಿದ್ವಿ ಸರ್.
ಸೊ ಕಾಲ ಬದಲಾಗಿದೆ, ಆದರೆ ಸಿನಿಮಾ ಬದಲಾಗಿಲ್ಲ, ಪ್ರೇಕ್ಷಕರು ಬದಲಾಗಿಲ್ಲ. ಒಳ್ಳೆ ಸಿನಿಮಾ ಅಂದರೆ ಅವರು ಡೆಫಿನೆಟಾಗಿ ನೋಡ್ತಾರೆ, ಡೆಫಿನೆಟಾಗಿ ಹಿಟ್ ಮಾಡ್ತಾರೆ. ಆ ಸಿನಿಮಾನ ರೀಚ್ ಮಾಡಿಸೋದಷ್ಟೇ ನಮ್ಮ ಕೆಲಸ ಅವರಿಗೆ. ಆ ಸಿನಿಮಾ ರೀಚ್ ಆಗಬೇಕು ಅಂದರೆ ಸಾಕಷ್ಟು ಪಬ್ಲಿಸಿಟಿ ಆಗಬೇಕು. ಆ ಪಬ್ಲಿಸಿಟಿ ಮಾಡೋ ಕಡೆ ನಾವೀಗ ಗಮನ ಹರಿಸ್ತಾ ಇದ್ದೀವಿ.
ಫಸ್ಟ್ ಟೈಮ್ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಗೊತ್ತಿತ್ತಲ್ಲ ಸರ್ ನಿಮ್ಗೆ, ಎಷ್ಟೇ ಬಂದಿದ್ದು ಆಗಲ್ಲ ಅಂತೇಳಿ, ಸಮಸ್ಯೆ ಆಗುತ್ತೆ ಅಂತೇಳಿ ಗೊತ್ತಿತ್ತಲ್ಲ ಸರ್?
ಗೊತ್ತಿರಲಿಲ್ಲ. ಯಾಕೆ ಗೊತ್ತಿರಲಿಲ್ಲ ಅಂತಂದರೆ ನಮ್ಗೆ ಸಿಕ್ಕಿದೆ 7ನೇ ತಾರೀಕು ಅಷ್ಟೇ. ಈ CG portion ಏನಿತ್ತು ಅದು ನಮಗೆ 7ನೇ ತಾರೀಕು ಸಂಜೆ ಸಿಗ್ತಾಯಿತ್ತು. 8ನೇ ತಾರೀಕು ಬೆಳಿಗ್ಗೆ ಅದನ್ನು ಜಾಯಿನ್ ಮಾಡಿ 8ನೇ ತಾರೀಕು ನೈಟು QBF upload, 9ನೇ ತಾರೀಕು ಒಂದಿನ ಟೈಮ್ ಇರುತ್ತೆ, 10ನೇ ತಾರೀಕು ರಿಲೀಸ್ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ 7th ಯಾವಾಗ ಬಂತು ಲ್ಯಾಬಲ್ಲಿ ಟೋಟಲ್ ಕಂಟೆಂಟ್ ಸ್ಟಕ್ ಆಗೋಯ್ತು. ಇದು ಆಗಿದ್ದು ಪ್ರಾಬ್ಲಮ್ಮು. ಈಗ ಎಲ್ಲವೂ ತೆರವಾಗಿದೆ, Everything is cleared, dismissed, stay ಎಲ್ಲ ಡಿಸ್ಮಿಸ್ ಆಗಿದೆ.
dismiss ಆಗಿದೆ sir.
21 ನಿಮಿಷ ಫುಟೇಜು ಸಿಕ್ಕಿದೆ. ಈ ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ಇಡೀ ಸಿನಿಮಾನ ಈ 21 ನಿಮಿಷ ಸೇರಿಸಿದ ತಕ್ಷಣ ಅದರ ಶೇಪ್ ಚೇಂಜ್ ಆಗಿಬಿಡ್ತು.
ಬಿಫೋರ್ ಡ್ಯೂರೇಷನ್ ಎಷ್ಟಿತ್ತು ಸರ್ ಅದು?
2 ಗಂಟೆ 2 ನಿಮಿಷ ಆಯಿತು, ಈಗ 2 ಗಂಟೆ 23 ನಿಮಿಷ ಆಯಿತು.
ಅಂದರೆ ಎಡಿಟಿಂಗ್ ವೈಸು ಚೇಂಜ್ ಮಾಡಿದ್ದೀರಾ ಸರ್, ಅಥವಾ ಇದನ್ನು ಸಪ್ರೇಟಾಗಿ ಆ್ಯಡ್ ಹೇಗೆ?
ಹೌದು ಹೌದು. ಏನಾಗಿತ್ತು, ಸಿನಿಮಾದಲ್ಲಿ 6 ಜಂಬೋ ರೀಲ್ ಇದೆ. ಒಂದೊಂದು ರೀಲಲ್ಲಿ ಸರಿಸುಮಾರು 2ರಿಂದ 3 ನಿಮಿಷ, ಅದೆಲ್ಲ ಇನ್ ಬಿಟ್ವೀನ್ ಸೀನ್ಸು, ಅದು CGಯಲ್ಲಿತ್ತು. ಸೊ ಅದನ್ನು ಆಯಾ ರೀಲ್ಗೆ ಇನ್ಸರ್ಟ್ ಮಾಡಿದ ತಕ್ಷಣ ಎಲ್ಲ ಫುಟೇಜು ಚೇಂಜ್ ಆಗಿಬಿಡುತ್ತೆ ನಿಮಗೆ. ಸೊ ರೀ ರೆಕಾರ್ಡಿಂಗು ಚೇಂಜ್ ಆಗಿಬಿಡುತ್ತೆ, ಎಫೆಕ್ಟ್ ಚೇಂಜ್ ಆಗಿಬಿಡುತ್ತೆ, ಪ್ರತಿಯೊಂದು ಚೇಂಜ್ ಆಗಿಬಿಡುತ್ತೆ. ಆ ಚೇಂಜ್ ಆದಾಗ ನಾವು ಮತ್ತೆ ರೀವರ್ಕ್ ಮಾಡಬೇಕು. We spend almost around 50 lakhs to rework. So ಸಾಕಷ್ಟು ಲಾಸ್ ಆಗಿದೆ ನಿರ್ಮಾಪಕರಿಗೆ. ಮತ್ತು ಈಗ ಕೋಟಿಗಟ್ಟಲೆ ಬಂಡವಾಳ ರೀ ರಿಲೀಸ್ ಮಾಡ್ತಾಯಿದ್ದಾರೆ. ಅವರ ಧೈರ್ಯವನ್ನು, ಅವರ ಸಪೋರ್ಟನ್ನು ನಾನು ಇಲ್ಲಿ ಮೆಚ್ಚಿ ನಿಜವಾಗ್ಲೂ I am very happy to have such producers. ಒಂದು ರೀ ರಿಲೀಸ್ ಅಂತ ತಕ್ಷಣ ಮತ್ತೆ ರೀಕನ್ಸ್ಟ್ರಕ್ಷನ್, ಒಂದು ಮನೆ ಹೊಡೆದಾಕ್ಬಿಟ್ಟು ಕಟ್ದಂಗೆ ಅದು. ಸೊ ಈಗ ಸಿನಿಮಾ ಭಾಳ ಅದ್ಭುತವಾಗಿದೆ. You will all love the film. ಅದು ಆ್ಯಸ್ ಅ ಒಬ್ಬ ಡೈರೆಕ್ಟರಾಗಿ ನಾನು ನಿಮ್ಗೆ ಕೊಡೋ ಕಾನ್ಫಿಡೆಂಟ್. ಆ್ಯಂಡ್ ಸಿನಿಮಾ ಈ ಸಲ ಡೆಫಿನೆಟಾಗಿ ಹಿಟ್ಟಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ.
ಸರ್, ಲಾಸ್ಟ್ ಟೈಮು ನಿಮಗೆ ಹೀರೋಯಿನ್ ಕಡೆಯಿಂದ ನೀವು ಅಂದ್ಕೊಂಡಷ್ಟು ಸಪೋರ್ಟ್ ಸಿಕ್ಕದಂಗಿರಲಿಲ್ಲ. ಈ ಸಲ ಏನಾದರೂ ಸಿಗೋ ಚಾನ್ಸಸ್ ಇದೆಯಾ? ಇವತ್ತು ಫಸ್ಟು ಪ್ರಮೋಷ್ನಲ್ ಇದು ಅಂತ ಹೇಳಿದ್ರಿ, ಇದರಲ್ಲಿ ಅವ್ರು ಕಾಣಿಸ್ತಾ ಇಲ್ಲ.
ಇಲ್ಲ, ಲಾಸ್ಟ್ ಟೈಮು ಕೂಡ ಏನಾಗುತ್ತೆ, ಈಗ ಹೀರೋ ಈ ಕಲಾವಿದ್ರದ್ದು ಏನಾಗುತ್ತೆ, ಅವರು ಸಾಕಷ್ಟು ಸಿನಿಮಾಗಳು ಮಾಡ್ತಿರ್ತಾರೆ, ಸಾಕಷ್ಟು ಜಾಗಗಳಲ್ಲಿರ್ತಾರೆ. ಕೆಲವು ಸಾರಿ ಹೊಂದಾಣಿಕೆ ಆಗದೆ ಇರ್ಬೋದು, ಹಂಗಾಗಿ ಸಾಕಷ್ಟು ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ. ಬಂದಿದ್ದಾರೆ, ಲಾಸ್ಟ್ ಟೈಮ್ ಬಂದಿದ್ದಾರೆ, ಈ ಸರಿನೂ ಬರ್ತಾ ಇದ್ದಾರೆ. ಸೊ ಪ್ರೀ ರಿಲೀಸ್ ಇವೆಂಟಲ್ಲಿ ಡೆಫಿನೆಟ್ಲಿ can meet her.
ಅಲ್ಲ, ಈಗ ಕಿಟ್ಟಿ ಸರ್ ಸಾಕಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ ಸರ್, ಬಟ್ ಅವರೆಲ್ಲದಕ್ಕೂ ಅಟೆಂಡ್ ಆಗಿ ಡೇ ಒನ್ನಿಂದ ಎಲ್ಲ ಪ್ರೆಸ್ ಮೀಟ್ಗಳು ಇದ್ದಾರೆ. ಮೇಡಮ್ ಅವರು ಇರಲ್ವಲ್ಲ ಅಂತ.
ಅಲ್ಲಿ ಕಿಟ್ಟಪ್ಪಂಗೆ ಏನಾಗಿದೆ, we both are friends, ನಾವು 24 ಗಂಟೆ ಜೊತೆಲಿರೋ ಫ್ರೆಂಡ್ಸು. ಸೊ ನಾವೆಲ್ಲಿದ್ದರೂ ಅವ್ರು ಇರಲೇಬೇಕು, ಆ ಕಂಪಲ್ಷನ್ ಇದೆ. ಸೊ ಹಂಗಾಗಿ ಸಿಗ್ತಾರೆ, ಅವರು ಬ್ಯುಸಿ ಇದ್ದಾರೆ.
ಅದು ಫ್ರೆಂಡ್ಶಿಪ್ ಬೇರೆ, ಸಿನಿಮಾ ಬೇರೆ ಅಲ್ಲ ಸರ್. ಸಿನಿಮಾ ಪ್ರಮೋಷನ್ ಅಂದಾಗ
ಹಾಂ ಸರ್,
ಹೌದು,
ಹೀರೋಯಿನ್ದು ತುಂಬ ಕೌಂಟ್ ಆಗುತ್ತೆ. ನಿಮ್ಮ ಫ್ರೆಂಡ್ಶಿಪ್ ಇರ್ಬೋದು, ದಿನ ದಿನ ಜೊತೆ ಓಡಾಡ್ಬೋದು ನೀವು.
ಅದು ಪಾರ್ಟ್ ಆಫ್ ಸಿನಿಮಾ ತಾನೇ.
ಸಿನಿಮಾ ಅಂತ ಬಂದಾಗ ಹೀರೋಯಿನ್ ಅಂತ ಬಂದು ಕೂತ್ಕೊಂಡಾಗ ಈ ಪ್ರೆಸ್ ಮೀಟಲ್ಲಿ ಕಿಟ್ಟಿ ಸರ್ ಜೊತೆ ಅವ್ರು ಕೂತ್ಕೊಂಡಾಗ ಸ್ವಲ್ಪ ಕೌಂಟ್ ಆಗ್ತಿತ್ತು.
ಹಾಂ, ಪಾರ್ಟ್ ಆಫ್ ಸಿನಿಮಾ.
ಮೇ ಬಿ ನಮ್ಗೆ ಅನ್ಸಿರೋದು ಏನೋ ಅವ್ರು ಬರೋದಿಲ್ವೇನೋ, ಕರಿತಾ ಇಲ್ವೇನೋ, ಅದು ಅವ್ರಿಗೆ ಮ್ಯಾಚ್ ಆಗ್ತಿಲ್ವೇನೋ ಅಂತಾರ.
ಇಲ್ಲ, ಇವತ್ತು ಶೂಟಿಂಗಲ್ಲಿದ್ದಾರೆ ಅವರು, ಹಂಗಾಗಿ ಬಂದಿಲ್ಲ. ಡೆಫಿನೆಟಾಗಿ 2ನೇ ತಾರೀಕು ಬರ್ತಾರೆ, ಪ್ರೀ ರಿಲೀಸ್ ಇವೆಂಟ್ ಬರ್ತಾರೆ. ಪ್ರೀ ರಿಲೀಸ್ ಇವೆಂಟ್ಗೆ ಸಿನಿಮಾದ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಬರ್ತಾರೆ.